ಅಯ್ಯ, ಅದೇನು ಎಷ್ಟೊತ್ತಾದ್ರೂ ನೀರು ತುಂಬಲ್ಲ. ನಮ್ಮೂರಾಗಿನ ಬೋರು ಐದು ನಿಮಿಷಕ್ಕೆಲ್ಲ ಒಂದು ಹತ್ತು ಗುಂಡಿಗೆ ನೀರು ಹಿಡಿಬೋದು, ಅಷ್ಟು ನೀರು ಬರ್ತವೆ.
ಇದ್ಯಾರು ನಮ್ಮೂರ್ಗ ಹೊಸ್ದಾಗಿ ಅದು ಚೂಟಿದಾರ ಹಾಕೊಂಡು? ಹಾಂ, ಏನಮ್ಮ ನೀರು ಬರ್ತಾ ಇಲ್ಲ?
ಅಲ್ಲ, ಎಷ್ಟು ಸಣ್ಣಗೆ ಬರ್ತವೆ ನೀರು. ನಿಮ್ಮೂರಾಗ ಯಾರು ಹೇಳೋರು ಕೇಳೋರಿಲ್ಲ? ಹಾ, ಇವ್ರಾಗ ಯಾವ ನಮ್ಮ ಚೇರ್ಮನ್ ಅವ್ನ ಮನೆ ಎಲ್ಲದ ಹೇಳು, ಅವ್ನ ಗಾಚಾರ ಬಿಡಿಸ್ಬಿಡ್ತೀನಿ ಇವತ್ತು ಹೋಗಿ. ಎಷ್ಟೊತ್ತು ಹೊತ್ತಬೇಕು ನೋಡ, ಕಿಲಿ ಬಿಟ್ಟೋಗೈತೆ ಬೋರು.
ನಾನೇನಮ್ಮ ಈ ಊರ್ಗೆ ಚೇರ್ಮನ್ನು.
ಪಾವ್, ನಿಂಗೇನ್ ಗೊತ್ತಾಗಲ್ಲ ಅಷ್ಟು ಮಾತ್ರ? ನೀರು ಹೊತ್ತಕ್ಕೆ ಆಗಲ್ಲ, ಎಲ್ಲ ಕಿಲಿ ಬಿಟ್ಟೋಗೈತೆ ಬೋರು. ಯಾರು ಹೆಂಗ್ಸ್ರು ನೀನು ಉಗಿಲಿಲ್ಲ ಈ ಊರಾಗ? ಅದೇನ್ ಮಾಡ್ತಾವ್ರೆ ಹೆಂಗ್ಸ್ರಲ್ಲ ನೀನು?
ಇವಾಗ ನೀನು ಬಂದಿದ್ಯಲ್ಲ, ನೀನು ಕೇಳ್ದಲ್ಲ, ನೀನು ಸರಿ ಮಾಡಿಸ್ತೀನಿ ಬಿಡು. ಯಾವ ಊರು ನಿಮ್ಮದು?
ಯಾವ ಊರನಾಗ್ಲಿ ನಿಂಕ್ಯಾಕ? ಫಸ್ಟ್ ಆ ಬೋರ್ ಸರ್ ಮಾಡ್ಸು.
ಪರವಾಗಿಲ್ಲ ಹೇಳಮ್ಮ, ಯಾವ ಊರು ನಿಮ್ಮದು? ಯಾರ ಮನೆಗೆ ಬಂದಿರೋದು?
ದ್ಯಾವಪ್ಪನವನಲ್ಲ ಅವ್ರ ಮನೆಗೆ ಬಂದಿರೋದು, ದ್ಯಾವಪ್ಪನು ನಾದ್ನಿ ನಾನು.
ಓ ಹೌದಾ, ಚೆನ್ನಾಗಿದೆ ಚೆನ್ನಾಗಿದೆ, ಗುಂಡು ಗುಂಡುಗ ನೋಡಕ್ಕ.
ಏನ?
ಏನು ಇಲ್ಲ, ಬೋರ್ ಸರಿ ಮಾಡಿಸ್ತೀನಿ ಅಂತ ಹೇಳಿದ್ನಿ.
ಫಸ್ಟ್ ಆ ಕೆಲಸ ಮಾಡು. ಇಲ್ಲೇನ್ ಮಾಡ್ತಾ ಇದೆಯಾ ನಡ್ಬಿದಾಗ? ಇವಳು ಹಿಂಗೋಳೆ. ಓಹೋ, ಅವಳು ಹಾಕಿರೋ ಬಟ್ಟೆಗಳು ನೋಡು. ಅದೇನು ಅಲ್ಕಿಸ್ಕೊಂಡು ನಿಂತ್ಕೊಂಡಿದ್ಯಾ? ನಿನ್ನೆ ಮಾತಾಡಿಸ್ತಾ ಇರೋದು.
ಸರಸು, ನೀನೇನೆ ಇಲ್ಲಿ? ನಡಿ ಮನೆಗೆ ನಡಿ, ಇಲ್ಲೇನು ಕೆಲಸ ನಿಂಕ?
ನಿಂಗೇನ್ ಕೆಲಸ ನಡ್ಬಿದಾಗ? ಹೆಂಗ್ಸ್ರು ನೀರು ಹಿಡಿಯೋ ಹತ್ರ? ಹಾ, ಏನ್ ಕೆಲಸ ಹೇಳು ನಿಂಕ?
ಅಯ್ಯೋ ಏನೂ ಇಲ್ಲ, ಯಮ್ಮನ್ ನೀರು ಬರಲ್ಲ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಕೇಳಿಸ್ಕೊಂತ ಇದ್ನಿ. ಏನಿಲ್ಲ ನಡಿ. ಏನು ಊರು ಚೇರ್ಮನ್ ಆದಮೇಲೆ ಜನಗಳ ಕಷ್ಟ ಕೇಳಬೇಕಲ್ಲ.
ಓ ಕೇಳ್ತಿ ಕೇಳ್ತೀಯ, ಗಂಡಸ್ರು ಯಾರನ್ನ ಹೇಳಿದ್ರೆ ಕಿವಿಗಳು ಮುಚ್ಕೊಂತೀಯಾ? ಹೆಂಗ್ಸ್ರು ಮಾತ್ರಕ್ಕಾದ್ರೆ ಬಾಯ್ ಬಿಟ್ಕೊಂಡು ನಿಂತ್ಕೊಂತೀಯ?
ಏಯ್ ನಡಿಯ, ಬಾಯಿ ಮುಚ್ಕೊಂಡ. ಓಹ್ ಏನೋ ಬಂದ್ಬಿಟ್ಟವಳು ಇಲ್ಲಿ ಬೀದಾಗ ಮಾತಾಡ್ಕ, ನಡಿ ಮನೆ ಹತ್ರಕ್ಕ.
ಬಾಯ್ ಮುಚ್ಕೊಂಡು ನಡಿಬೇಕು ಮನೆ ಹತ್ರಕ್ಕ. ಏನ್ ಕೆಲಸ ನಿಂಕಿಲ್ಲಿ? ಯಾರು ಇವಳು? ಮೌ, ಏನ್ ಯಾರು ಇವಳು ಅವಳು ಅಂತೀಯಾ? ಹಾ, ಮಾತುಗಳು ಅಷ್ಟು ಮರ್ಯಾದೆಗೆ ಬರ್ಲಿ. ಲೈ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳ. ನಿನ್ನೆ ಅವಳೆ ಮಾತಾಡ್ಸಿದ್ಲು? ನಿನ್ನ ಯಾವಳು ಮಾತಾಡ್ಸಿದ್ಲು? ನಿಂತ್ಕೊಳ್ಳ ಇಲ್ಲಿ ಬಾಯ್ ಮುಚ್ಕೊಂಡ.
ಏಯ್ ಇವಾಗ ಆ ಹುಡುಗಿ ಮೇಲೆ ಯಾಕೆ ಜಗಳ್ಕೋತಾ ಇದೆಯಾ? ಆ ಹುಡುಗಿ ಏನೋ ಬೈಕೊಂಡು ನೀರು ಹೊತ್ತಾ ಇದ್ಲು, ಅದಕ್ಕೆ ನಾನು ಮಾತಾಡಿಸ್ತಾ ಇದ್ದೆ. ನಡಿ ಮನೆ ಹತ್ರಕ್ಕ, ಬಾಯಿ ಬಳ್ಕೊಳಕ್ ಬಂದ್ಬಿಡ್ತಾಳೆ ರೋಡಕ್ಕ.
ನಿನ್ ಕಂತ್ರಿ ಬುದ್ಧಿ ನನ್ಗೆ ತಿಳಿದ? ನಡಿ ನಡಿ ಮನ್ಕ.
ಬತ್ತೀನಿ ನಡಿ ಅಂತಂದ್ರೆ ತಿರ್ಗಾ ನಡಿ ಅಂತೀಯಾ?
ಬಾ, ನಿನ್ ಕದೆ ಬಾ, ಗಾಚಾರ ಬಾ.
ನೀನೇನು ಕೋಪ ಮಾಡ್ಕೊಂಬೇಡ, ಅವಳ್ಗ ರಷ್ಟು ಕೋಪ ಜಾಸ್ತಿ. ಏನೇನಂದರೆ ಮುಕ್ಕು ಮೇಲೆ ಕೋಪ ಇರ್ತದೆ, ನೀನೇನು ಕೋಪ ಮಾಡ್ಕೊಂಬೇಡ.
ಫಸ್ಟು ನೀನ್ ಎಂಟಕ್ಕ ಬುದ್ಧಿ ಹೇಳಪ್ಪ, ಬೇರೆಯವ್ರ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ. ಏನ್ ಹಂಗ್ ಮಾತಾಡ್ತಾಳ ಇಮ್ಮನ? ಇಲ್ಲೇ ಇದ್ದಿದ್ರೆ ಗಾಚಾರ ಬಿಡಿಸಿ ಕಳಿಸ್ತಾ ಇದ್ದೀನಿ ನೋಡು.
ಎಲ್ಲ ಕಂಡ್ಬಿಡು, ಮನೆಗೆ ಹೊಲ್ಟೋದ್ಲು, ಇನ್ಯಾಕೆ ಅವಳು ಸುದ್ದಿ ನಮ್ಕ. ಬಿಂದಿಗೆ ನಿಮ್ಮ ಮನೆ ಗಂಟೆ ಎತ್ಕೊಂಬಂದು ಕೊಡ್ಲಾ?
ಏನ್ ಬೇಕಾಗಿಲ್ಲ, ನಾನೇ ಎತ್ಕೊಂಡು ಹೋಗ್ತೀನಿ.
ಹೆಸ್ರು ಹೇಳ್ದಿರ ಓದ್ತಾ ಇದೆಯಾ?
ನನ್ನ ಹೆಸರು ಕಟ್ಕೊಂಡು ನಿಂಗೇನಾಗ್ಬೇಕು?
ಪರವಾಗಿಲ್ಲ ಹೇಳು, ಏನು ಪರವಾಗಿಲ್ಲ. ಹೆಸ್ರು ಹೇಳಿದ್ರೆ ಏನಂತೆ?
ಹೆಸ್ರ ಹೆಸ್ರು ಕಾಳು.
ಊರು ಉದ್ದಿನಕಾಳ?
ಹೆಸ್ರನ್ನ ಹೇಳ್ಬಿಟ್ಟು ಹೋಗು, ಹಂಗೆ ಹೋಗ್ಬೇಡ.
ನಿಂಗೇನ್ ಮಾಡಕ್ಕೇನ್ ಕೆಲಸ ಇಲ್ಲ? ಹೋಗು, ನೀನ್ ಎಂಟ್ರಲ್ಲಿ ಪರ್ಕೆ ತೆಗೆದಿಟ್ಕೊಂಡು ನಿಂತಿತ್ತಾಳೆ, ಗಾಚಾರ ಬಿಡಿಸ್ತಾಳೆ.
ಅಯ್ಯ, ಅವಳ್ದೊಂದು ಕಾಟ ನಂಕ ಬಿಡು, ನಿನ್ನ ಹೆಸ್ರು ಹೇಳು.
ನಿಂದೇನ್ ಕಾಟನಂತ?
ಅಯ್ಯೋ, ಕಡ್ಕು ಹೆಸ್ರು ಹೇಳಿಲ್ಲೇ, ಹಂಗೆ ಹೊರಟ್ಬಿಡ್ಲಲ್ಲ. ಹ್ಞೂ, ಎತ್ತೋದ್ರಳೆ ಸಿಗ್ತಾಳೆ ಬಿಡು.
ಸುನಂದಿ, ಸುನಂದಿ, ಲೇ ಸುನಂದಿ, ಬಾರೇ ಸುನಂದಿ, ಸುನಂದಿ. ಗೋಪಾಲ, ಹೇ ಗೋಪಾಲ, ನಾನು ಎಲ್ಲಿದ್ದೀನಿ ಎಲ್ಲಿದ್ದೀನಿ ಎಲ್ಲಿದ್ದೀ? ಬಾರೆ ಬಿರಿನ ಹೊರಟೋಗಣ. ದುಡ್ಡು ಕಾಸು ಒಡವೆ ಎಲ್ಲ ಎತ್ಕೊಂಡಿದ್ಯಾ? ಎಲ್ಲಿದ್ಯಾ? ಕತ್ಲಾಗ ನೀನು ಕಾಣಿಸ್ತಾನೆ ಇಲ್ಲ. ಎಲ್ಲ ಎತ್ಕೊಂಡಿದ್ದೀನಿ, ಬರ್ತಾ ಇದ್ದೀನಿ ಇರುವ. ಇದೇನು ಇದು ಇಷ್ಟಕ್ಕೊಂದು ಬ್ಯಾಗ್ ಎತ್ಕೊಂಡಿದ್ಯಾ? ಇದ್ರಾಗ ನಾನು ಬಟ್ಟೆಗಳು, ಆಮೇಲೆ ನಮ್ಮ ಅಮ್ಮನೂ ಒಂದಷ್ಟು ಒಳ್ಳೊಳ್ಳೆ ಸೀರೆಗಳು, ಆಮೇಲೆ ಒಡವೆ, ದುಡ್ಡು ಕಾಸು ಎಲ್ಲ ಎತ್ಕೊಂಡಿದ್ದೀನಿ. ನಡಿ ಹೊರಟೋಗೋಣ, ನಮ್ಮ ಅಮ್ಮನ ನೋಡಿದ್ರೆ ಅಷ್ಟೇನಾ, ಬಿರಿ ನಡಿ ಹೊರಟೋಗೋಣ. ಹ್ಞೂ ಸರಿ ಸರಿ ನಡಿ. ಕಾಸೆಲ್ಲ ಜಾಸ್ತಿ ಎತ್ಕೊಂಡಿದ್ಯಾ? ಹ್ಞೂ ಎತ್ಕೊಂಡಿದ್ದೀನಿ. ನಡಿಯೋ ಗೋಪಾಲ, ಬಿರಿ ನಡಿಯಾ. ಲೇ ಬಾರಿ, ಇವಾಗ ಏನ್ರಾಗ ಹೋಗೋದು ನಾವು? ಇಷ್ಟೊತ್ತಾಗ ಬಸ್ಸಿಗ್ಲಿಲ್ಲ ಏನೂ ಇಲ್ಲ. ಅಯ್ಯೋ, ಆ ಕಡೆ ಬೀದಕ್ಕೆ ಸೈಕಲ್ ನಿಲ್ಸಿದ್ದೀನಿ ಬಾ. ಅದ್ಯಾರ್ದು ಸೈಕಲ್ ನಿಲ್ಸಿದ್ರು ಅದನ್ನೇ ಎತ್ಕೊಂಡಿದ್ದೀನಿ ಬಾ, ಬಿರಿ ಹೊರಟೋಗೋಣ. ಹ್ಞೂ ಸರಿ ನಡಿ. ಸುನಂದಿ, ಯಾರ್ದಿ ಮನೆ? ಇಷ್ಟು ದೊಡ್ಡ ಮನೆ ಐತೆ? ಇದಾ ನಮ್ಮೂರ್ ಚೇರ್ಮನ್ದು. ಜನಗಳು ದುಡ್ಡು ಹಾಕೊಂಡು ಇಷ್ಟು ದೊಡ್ಡ ದೊಡ್ಡ ಮನೆಗಳು ಕಟ್ಟವ್ ನೋಡು. ಆಗ ಅಲ್ಲೆಲ್ಲ ಇರೋವೆಲ್ಲ ಹಸುಗಳು ಶೆಡ್ ನೋಡು ಹೆಂಗ್ ಕಟ್ಸವನು. ನಮ್ಮ ಜನಗಳಿಗೆ ಏನು ಸಹಾಯ ಮಾಡಲ್ಲ ಅವನು, ಅವನೇ ಉದ್ಧಾರ ಆತವನೆ. ಇವಾಗ ನೀನ್ ಹಿಂಗಿಲ್ಲೇ ಮಾತಾಡ್ಕೊಂಡಿರ್ತೀಯ ಇಲ್ಲ ಹೋಗೋಣ? ನಮ್ಮ ಅಮ್ಮನೇನ ಬಂದ್ರೆ ನಂಕ ನಿಂಕ ಇಬ್ಬರಿಗೂ ಗಾಚಾರನೆ. ಏ ಹೋಗೋಣ ನಡಿ. ನೀನು ನಿಜವಾಗ್ಲೂ ದುಡ್ಡು ಕಾಸೆಲ್ಲ ಎತ್ಕೊಂಡಿದ್ಯಾ? ಒಡವೆ ಎಲ್ಲನೂ? ಅದ್ಯಾಕ ಹಿಂಗ್ ಕೇಳ್ತಾ ಇದೀಯಾ? ಎತ್ಕೊಂಡಿದ್ದೀನಿ ಯಾಕ? ಏನು ಇಲ್ಲ, ಕೇಳಿದ್ನಷ್ಟೇ, ಎತ್ಕೊಂಡಿದ್ಯಾ ಇಲ್ಲ ಅಂತ. ಎತ್ಕೊಂಡಿದ್ದೀನಿ ನಡಿ, ಬಿರಿ ಬಿರಿ ನಡಿ. ಸೈಕಲ್ ನಿಲ್ಸಿದ್ದೀನಿ ನಂದೆಲ್ಲ ಸೈಕಲ್. ಅಯ್ಯ, ಅಲ್ಲಿ ನಿಲ್ಸ್ಬಿಟ್ಟು ಹೋಗಿದ್ನಾ? ಇಲ್ಲ ಪತ್ತನೇ ಇಲ್ಲ, ಅದ್ಯಾರು ಎತ್ಕೊಂಡು ಹೊರಟೋಗವ್ರೆ. ಅದ್ ನಂದೆಲ್ಲ ಸೈಕಲ್ ನಡಿ, ಅದ್ಯಾರೋ ಮನೆ ಮುಂದೆ ನಿಲ್ಸಿದ್ರು, ಎತ್ಕೊಂಬಂದು ಅಲ್ಲಿ ನಿಲ್ಸಿದ್ದೆ. ನಡಿ ನಡಿ ಬಿರಿನ, ಆದಷ್ಟು ಬಿರಿ ನಡ್ಕೊಂಡು ಹೋಗೋಣ. ಅಲ್ಲೇ ರೋಡಕ್ಕೆ ಹೋದ್ರೆ ಲಾರಿಗಳು ಅವು ಇವು ಓಡಾಡ್ತಾ ಇರ್ತವೆ, ಎತ್ಬಿಟ್ಟು ಹೊರಟೋಗ ನಡಿ. ಹೌದಾ, ಸರಿ ಸರಿ ನಡಿ. ಇಷ್ಟೊತ್ತಿನಾಗ ಯಾವ ಅಂಗಡಿಗಳು ಬಾಗಿಲು ತೆಗ್ದಿರಲ್ಲ? ಏನಕ್ಕ ಇವಾಗ ಅಂಗಡಿಗಳು? ಚಕ್ಲಿಗಳು, ನಿಪ್ಪಟ್ಟುಗಳು, ಬೋಟಿಗಳು, ಚಾಕ್ಲೇಟ್ಗಳು ತಕೊಳಕ ನಂಗೆ ತಿನ್ನಕ್ ಬೇಡ. ಅಯ್ಯೋ ನಿನ್ನ ವಾಟಿಗೆ ಬೆಂಕಿ ಅಕ್ಕ, ನಡಿ ನಡಿ ನಡಿ. ಇಷ್ಟೊತ್ತಿನಾಗ ಯಾರು ಅಂಗಡಿ ತೆಗ್ಕೊಂಡು ಕುತ್ಕೊಂಡಿರ್ತಾರೆ? ನಡಿಯೇ. ಲೇಯ್ ನಿಂತ್ಕೊಳ್ಳೆ ಅಲ್ಲೇ ನಿಂತ್ಕೊಳ್ಳೆ. ಆಮ ನೀನು ನಿನ್ ಮಕ್ಕ ಮುಚ್ಚೋಗ, ನೀನ್ ಹಂಗೆ ನೋಡ್ಕೊಂಬಿಟ್ಟೆ? ನಿನ್ ಕಬ್ಬಲ್ ಕಾಕೊಂಡು ಉಟ್ಬಿಟ್ಟವೆ. ಹಾ, ನನಗೆ ತಿಳಿದಲೆ, ನನಗೆ ತಿಳಿದೆ ಈ ಕಿತಾಪತಿ ಮಾಡ್ತೀಯ ನೀನು ಅಂತ. ಹಾ, ನೆನ್ನೆ ಮಾತಾಡ್ಕೊಂತ ಇದ್ರಲ್ಲ ನೀವಿಬ್ರು, ನನಗೆ ಕೇಳಿಸಿಲ್ಲ ಅಂತ ಅನ್ಕೊಂಡಿದ್ಯಾ? ಏಯ್, ಯಾವನ ನೀನು? ಯಾವನಂತ? ಆ ಅತ್ತೆ ಅತ್ತೆ, ನಾನು ನಿನ್ನ ಮಗಳನ್ನ ಮದ್ವೆ ಆತೀನತ್ತೆ, ನಿಮ್ಮನೆಗೆ ಎದ್ದು ಬಿಡ್ತೀನಿ, ನೀವು ಹೇಳಿದ ಕೆಲಸ ಮಾಡ್ಕೊಂಡು. ನೀನು ನನ್ನ ಮಗಳನ್ನ ಮದ್ವೆ ಆತೀಯಾ? ನಿನ್ ಮಕ್ಳು ನೋಡ್ಕೊ ಹೋಗಲೇ, ನಿನ್ ಮಕ್ಳು ನೋಡ್ಕೊ ಹೋಗ. ನನ್ನ ಮಗಳನ್ನ ಮದ್ವೆ ಆಗಂಗಿದ್ದಿದ್ರೆ ನಮ್ಮ ಮನೆಗೆ ಬಂದು ಕೇಳ್ತಾ ಇದ್ದೆ, ನನ್ನ ತಂದೆ ತಾಯಿ ಯಾರು ಇಲ್ಲ, ನಾನೊಬ್ಬನ ಅನಾಥನು, ನಿನ್ ಮಗಳನ್ನ ಕೊಟ್ಟು ಮದುವೆ ಮಾಡಮ್ಮ, ನಿಮ್ಮ ಮನೆಗೆ ಇರ್ತೀನಿ ಅಂತ. ಈ ಕಂತ್ರಿ ಕೆಲಸ ಮಾಡ್ತಾ ಇರಲಿಲ್ಲ ನೀನು. ಇರಾ, ಬೆಳಗ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇರಾ. ನಿನ್ ಕೈತ ಇರಾ ಗಾಚಾರ ನನ್ನ ಕೈಯಾಗ, ನಿನ್ನೆ ಸುಮ್ಮನೆ ಬಿಟ್ಬಿಡ್ತೀನ? ಹಾ, ಮಾವು ಯಾಕಮ್ಮ ಗೋಪಾಲ್ ಏನ್ ಮಾಡಿದ್ನಮ್ಮ? ಗೋಪಾಲ್ ಮೇಲೆ ಯಾಕಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಡೋದು ನೀನು? ಹಾಗೆಲ್ಲ ಮಾಡ್ಬೇಡ ನೀನು, ನಾನು ಅಷ್ಟೇ ನೋಡ್ತಾ. ಅಲೆ ಬಡ್ಡಿ, ಆ ಎಂತ ಕಿಲಾಡಿ ಮುಂಡೆನೆ. ನಾನು ಅನ್ಕೊಳೋದು ಅಯ್ಯೋ ನಮ್ಮ ಮಗಳಿಗೆ ಏನು ತಿಳಿಯಲ್ಲ, ಅವಳೊಬ್ಳು ಪೆದ್ದಿ ಅಂತ. ನೀನ ಪೆದ್ದಿ? ಇರೋರ್ನೆಲ್ಲ ಪೆದ್ದು ಮಾಡ್ತೀಯಾ? ಗೋಪಾಲ ಬರ, ಓಡೋಗ್ಬಿಡಣ ಬರ, ಬಿರಿ ನಾವು ಹೊಲ್ಟೋಗ್ಬಿಡಣ. ಓಡತ್ತೀಯಾ? ನಡಿ, ಅದೆಷ್ಟು ದೂರ ಓಡತ್ತೀಯ ನಾನು ನೋಡ್ತೀನಿ ನಡಿ, ನಾನು ಬರ್ತೀನಿ ನಡಿ. ನಡಿಯೇ, ಹೇಯ್ ನಡಿಯೇ. ಅಮ್ಮ ಇವಾಗ ನೀನ್ ಯಾಕ ಇಲ್ಲಿಗೆ ಬಂದಿರೋದ? ನನ್ ಪಾಡಿಗೆ ನಾನೆಲ್ಲ ಬದ್ಕೊಂತೀನಿ ಬಿಡು, ನಂಗೆ ಇಷ್ಟಪಟ್ಟವ್ರ ಜೊತೆಗ. ನೀನ್ಯಾಕೆ ಇವಾಗ ಬಂದಿರೋದ ನಮ್ ದಾರಿ ಕಡ್ಡ? ಎಲ್ಲೇ ಬ್ಯಾಗ್ ಕೆಳ್ಕಿಕ್ಕೆ ಇಕ್ಕು, ಬ್ಯಾಗ್ ಕೆಳ್ಕ. ನನಕಲ್ಲ ಬ್ಯಾಗ್ ಕೆಳ್ಕ, ನಾನು ಗೋಪಾಲ್ ಜೊತೆಗೆ ಹೋಗ್ಬೇಕು. ಗೋಪಾಲ ಬಾರ ಹೋಗೋಣ. ಗೋಪಾಲ ಮಗ ಮುಚ್ಚದ ಯಾಕೆ ಹೋಯ್ತಾ ಇರೋದು ನನ್ನ? ಓ ಇಲ್ಲ ಇದ್ರೆ ನಂಗೂ ಎದುರು ಬೀಳ್ತವೆ. ಮತ್ತೆ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಅಲ್ಲ, ನನ್ನ ಜೀವನ ಹಾಳು ಮಾಡೋಕೆ ಹುಟ್ಟಿದ್ದೀನಿ ನಿಮ್ಮ ಅಕ್ಕ ಮುಚ್ಚೋಗ. ನೀನು ಹುಟ್ಟಿದ ತಕ್ಷಣ ನಿಮ್ಮ ಅಪ್ಪನ ನಿಗ್ರಕಂಡು ಅವನು ಅವ್ನು ಹೊಟ್ಟುಟ್ಟೋಗ. ಕಷ್ಟ ಬಿದ್ದು ಅಷ್ಟೇ ಅಷ್ಟು ಜಮೀನು ಸಂಪಾದನೆ ಮಾಡ್ಕೊಂಡೆ, ನನ್ನ ಸಂಸಾರನ ಒಂದು ಅದ್ಬಸಕ್ಕೆ ತಂದ್ಕೊಂಡೆ, ಎಲ್ಲ ಮಾಡಿದ್ನೆ. ನಿಂಗೊಂದು ಒಳ್ಳೆ ಬುದ್ಧಿ ಕಲ್ಸಕ್ಕಾಗಿಲ್ಲಲ್ಲ ನನ್ನ ಕೈಲಿ. ಹಾ, ನೀನು ಹೊಟ್ಟೆ ಉರ್ದೋಗ. ಆ ಊರಾಗಿನ ಜನ ಅದೆಷ್ಟು ನಗಿತಾವ್ರೋ ಏನೋ ನೀನು ಮಾಡೋ ಕೆಲ್ಸಕ್ಕ. ನಾನು ಗೋಪಾಲನ್ ಜೊತೆ ಓದ್ತೀನಿ, ನಾನು ಗೋಪಾಲನ್ ಜೊತೆಗೆ ಇರೋದು, ನಾನು ನಿನ್ ಜೊತೆಗೆ ಬರಲ್ಲ. ಎಲ್ಲೇ ಅವನೇ ಅವನು? ಎಲ್ಲವನೇ? ಅವನಿಗೋಸ್ಕರ ಮನೆಗಿದ್ದಿದ್ದ ದುಡ್ಡು ಒಡವೆ ಎಲ್ಲ ಎತ್ಕೊಂಬಂದಿದ್ಯಲ್ಲ, ಎತ್ತೋದ್ನವನ? ಎತ್ತೋದ್ನೆ? ನೋಡ್ದೆ ನಾವು ನೋಡೋಗಿದ್ದು. ನಾಳೆ ಬೆಳಗ್ಗೆ ಕಷ್ಟ ಅಂತಂದ್ರೆ ಹಿಂಗೆ ತಾನೇ ಅವ್ನು ನೋಡ್ಕೊಳೋದು. ಹಾ, ನಿನ್ನ ಹತ್ರ ದುಡ್ಡದ ಕಾಸದೆ ಅಂತ ನೀನ್ ಹಿಂದ್ಗಡೆ ಬನ್ನೋ. ಇವಾಗ ಏನು ಸಿಕ್ಕಲ್ಲ ಅಂದಿದ ತಕ್ಷಣ ನೋಡಿ ಎತ್ತ ಓಡಾಗವನೆ ಅಂತವ್ನು ನಂಬ್ಕೊಂಡು ನೀನು ಅವನಿಂದೆ ಓದ್ತೀಯಾ? ಹ್ಞೂ, ಗೋಪಾಲ್ ಒಳ್ಳೆಯವನು. ನಿಂಗೆ ಅಂತ ಹೇಳ್ದ, ನೀನ್ ಬಾಯ್ ಮುಚ್ಕೊಂಡಿರು. ನೀನ್ ಇಷ್ಟಪ್ಪನ ಗೋಲ್ ಎತ್ಕೊಂಡ್ಬಂದ್ರೆ ಅವ್ನು ದಿಗಿ ಬಿದ್ದು ಓಡಾಕ್ದ್ರೆ ಇನ್ನೇನ್ ಮಾಡ್ತಾನೆ? ನಡಿಯೇ ನಡಿಯ ಮನೆಕ. ನಿಂಕ ನಾಳೆ ಇಷ್ಟಪಟ್ಟು ಮದುವೆ ಮಾಡ್ದಿದ್ರೆ ನಾನು ಯಾರಾಗ್ಬೇಕು ನಡಿ. ಜಯಮ್ಮನೆಲ್ಲ ನಡಿ, ನನ್ನ ಹೆಸರೇ ಬೇರೆ ಇಕ್ಕಂತೀನಿ. ನಂಗೇನ್ ಮದುವೆ ಏನ್ ಬೇಡ, ನನ್ ಮದ್ವೆ ಅನ್ನೋದಾದ್ರೆ ಗೋಪಾಲ್ನ ಮದ್ವೆ ಆಗೋದು. ಅಯ್ಯೋ ಅವ್ರ ಬಾಯ್ಕ್ ಮಣ್ಣಾಕ. ಎಲ್ಲವನೇ ಗೋಪಾಲ್ನ? ಎಲ್ಲವನ್ ಗೋಪಾಲ್ನ? ಯಾವಾಗ ಓಡೋದ್ ನಾನು? ನಡಿಯ ಮನೆಕ. ಅಲ್ಲ, ಬೀರುವಾಗಿಂದು ಕಾಸುಗಳು ಒಡಗ್ಲು ಎಲ್ಲ ಎತ್ಕೊಂಬಂದಿದ್ಯಲ್ಲ, ನಿನ್ ಮಕ ಮುಚ್ಚೋಗ. ನಾನು ಇರೋದೆಲ್ಲ ಎತ್ಕೊಂಡೋಗ್ಬಿಟ್ರೆ ನಮ್ಮ ಅಮ್ಮನ ಹೆಂಗಪ್ಪ ಜೀವನ ಮಾಡ್ತಾಳೆ ಅನ್ನೋ ಜ್ಞಾನ ಇಲ್ಲಲ್ಲ ನಿಂಕ. ಹೆಂಗ್ ಹುಟ್ಬಿಟ್ಟೆ ನಾನು ಹೊಟ್ಟೆ ಒಳಗೆ ಕಾಕಿ ಹುಟ್ಟದಂಗೆ? ಹಾ, ಕತ್ತಿಸ್ಬಿಟ್ಟು ಸಾಯಿಸ್ಬಿಡ್ಬೇಕು ನಿನ್ನ, ಅಷ್ಟು ಕೋಪ ಬರ್ತದ ನಂಕ. ಹ್ಞೂ, ಸಾಯಿಸ್ಬಿಡ್ತೀಯ ಸಾಯಿಸ್ಬಿಡ್ತೀಯ, ಬರ್ತಾನಷ್ಟೇ ಗೋಪಾಲ್ನು. ಇವಾಗ ತಿರ್ಗಾ ಇನ್ನೊಂದು ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ಇನ್ನೊಂದ್ ಸತಿ ಏನೋ ಅವನ ಹೆಸರು ಎತ್ತಬೇಕು ನನ್ನ ಮುಂದೆ. ಆಯ್ತಾ ನಿನ್ ಗಾಚಾರ? ನಡಿ ನಡಿಯ ಮನೆಕ. ನಾಳೆ ಓದ್ತೀನಿ ಬಿಡು ಅವನ ಜೊತೆಗ. ಇವತ್ತು ನೀನ್ ಬಂದ್ಬಿಟ್ಟಲ್ಲ ಅಡ್ಡ, ನಾಳೆ ಓದ್ತೀನಿ. ಹ್ಞೂ, ನಾಳೆ ಹೋಗಿ ಅಂತ ನಡಿ. ಮೇಳ ಡೋಲ್ ಸಮೇತ ಕಳ್ಸ್ಕೊಡ್ತೀನಿ ಅವನ ಜೊತೆಗೆ ನಿನ್ನ. ನಡಿಯಲೇ ನಡಿಯ, ಊರ್ ಸುಪ್ನಾತಿ ನಡಿ.